ಹಾಯ್ ಸ್ನೇಹಿತರೆ, ನಮಸ್ಕಾರ. I P L ನ ಶೆಡ್ಯೂಲ್ ಫೈನಲಿ ನಿನ್ನೆ ಸಂಜೆ ರಿಲೀಸ್ ಆಗಿದೆ. ಸೊ ನಿರೀಕ್ಷೆ ಇತ್ತು first match R C B ಇರುತ್ತೆ ಅಂತ. ಓವರ್ ಆಲ್ ಯಾವ ಟೀಮ್ ಮೇಲೆ ಯಾರ್ಯಾರು ಆಡ್ತಾರೆ ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು. ಆ ಎಲ್ಲ ಕುತೂಹಲಕ್ಕೆ I P L ನ ಟೀಮ್ ಒಂದು ಮ್ಯಾನೇಜ್ಮೆಂಟ್ ನಿನ್ನೆ ಒಂದು ಉತ್ತರ ಕೊಟ್ಟಿದೆ, ಒಂದು ಶೆಡ್ಯೂಲ್ ಅನ್ನ ರಿಲೀಸ್ ಮಾಡೋ ಮೂಲಕ. ಸೊ ಬನ್ನಿ ಹಾಗಾದ್ರೆ ಆರ್ ಸಿ ಬಿಯ ಶೆಡ್ಯೂಲ್ ಹೇಗಿದೆ? ಫಸ್ಟ್ ಮ್ಯಾಚ್ ಅಲ್ಲೇ ನಾವು ಕೋಲ್ಕತ್ತಾ ಮೇಲೆ ಆಡ್ತಾ ಇದ್ದೀವಿ. ಸೊ ಓವರ್ ಆಲ್ ಶೆಡ್ಯೂಲ್ ಹೇಗೆ ಪ್ಲಾನ್ ಮಾಡಿದ್ದಾರೆ, ಎಷ್ಟು ಮ್ಯಾಚ್ ನಾವು ಆಡ್ತೀವಿ, ಎಷ್ಟು ಬೆಂಗಳೂರಲ್ಲಿ, ಎಷ್ಟು ಅವೇ, ಜೊತೆಗೆ ಏನೇನ್ ಪ್ಲಸ್ ಆಗುತ್ತೆ ನಮಗೆ ಹಾಕಿರುವಂತ ಶೆಡ್ಯೂಲ್ ಪ್ರಕಾರ ನಾವು ನಮ್ಮ ಬೆಂಗಳೂರಲ್ಲಿ ಆಡುವಂತ, ಅಂದ್ರೆ ಹೋಮ್ ಪಿಚ್ ಅಲ್ಲಿ ಆಡುವಂತ ಮ್ಯಾಚ್ಗಳು ಯಾರ ಮೇಲೆ, ಅದು ಎಂಡ್ ಅಲ್ಲಿ ಅಂದ್ರೆ ನಮಗೆ ಈ ಕ್ವಾಲಿಫೈ ಆಗುವಂತ ಟೈಮಲ್ಲಿ ಏನ್ ಬೆನಿಫಿಟ್ಸ್ ಇದೆ, ಜೊತೆಗೆ ಯಾರ ಮೇಲೆ ನಾವು ಎರಡು ಮ್ಯಾಚ್ ಆಡ್ತೀವಿ, ಎಸ್ ಟೀಮ್ ಮೇಲೆ, ಎಸ್ ಟೀಮ್ ಮೇಲೆ ಒಂದೊಂದೇ ಮ್ಯಾಚ್ ಆಡ್ತೀವಿ, ಯಾವುದು ಕ್ರಿಟಿಕಲ್ ಆಗುತ್ತೆ, ಇದೆಲ್ಲದರ ಬಗ್ಗೆ ಕೂಡ ಒಂದು ಸಿಂಪಲ್ ಅನಾಲಿಸಿಸ್ ಅನ್ನ ಕೊಡ್ತಾ ಹೋಗ್ತೀವಿ. ಬ್ರೇಕ್ ಡೌನ್ ಅಂದ್ರೆ ಹೇಗಿದೆ ಈ ಶೆಡ್ಯೂಲ್, ಯಾವ್ದು ನಮಗೆ ಪ್ಲಸ್ ಆಗುತ್ತೆ, ಯಾವ್ದು ಮೈನಸ್ ಆಗುತ್ತೆ, ಆರಾಮಾಗಿ ತಿಳಿಸ್ತಾ ಹೋಗ್ತೀವಿ. ಬನ್ನಿ ಫಸ್ಟ್ ಮ್ಯಾಚ್. ಈಗ ಫಸ್ಟ್ಗೆ ಎಷ್ಟು ಮ್ಯಾಚ್ ನಾವು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಟೋಟಲ್ ಹದಿನಾಲ್ಕು ಮ್ಯಾಚ್ ನಾವು ಆಡ್ತೀವಿ. ಹದಿನಾಲ್ಕು ಮ್ಯಾಚ್ ಅಲ್ಲಿ seven home match, seven away match, ಏಳು ಇಲ್ಲಿ ಏಳು ಹೊರಗಡೆ. ಬೆಂಗಳೂರಲ್ಲಿ ಏಳು ಮ್ಯಾಚ್ ಆಡ್ತೀವಿ. ಸೊ ಯಾವ್ಯಾವ ಮ್ಯಾಚ್ ಇದೆ ಬೆಂಗಳೂರಲ್ಲಿ ಅಂತ ಮೊದಲು ನೋಡೋದಾದ್ರೆ, ಫಸ್ಟ್ ಮ್ಯಾಚ್ ನಾವು ಎರಡು ಏಪ್ರಿಲ್ ಗುಜರಾತ್ ಮೇಲೆ ಆಡ್ತೀವಿ. ಸೊ ಅದಾದ್ಮೇಲೆ ಹತ್ತು ಏಪ್ರಿಲ್ ಡೆಲ್ಲಿ ಮೇಲೆ, ಅದಾದ್ಮೇಲೆ ನೆಕ್ಸ್ಟ್ ಮ್ಯಾಚ್ ಹದಿನೆಂಟು ಏಪ್ರಿಲ್ ಕಿಂಗ್ಸ್ ಇಲೆವೆನ್ ಮೇಲೆ ಆಡ್ತೀವಿ. ಮತ್ತೊಂದು ಮ್ಯಾಚ್ ಬಂದು ರಾಜಸ್ಥಾನ್ ಮೇಲೆ ಬೆಂಗಳೂರು ಇಪ್ಪತ್ನಾಲ್ಕು ಏಪ್ರಿಲ್. ಮತ್ತೆ ಬೆಂಗಳೂರಲ್ಲಿ ಮೂರು ಮೇ ಇದೆ, ಇದು important match, Chennai Super Kings ಮೇಲೆ ನಾವು ಆಡ್ತೀವಿ. ಮೇ ಮೂರು ಕ್ಯಾಲೆಂಡರ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಹದಿಮೂರು ಮೇಗೆ ನಾವು ಆಡೋದು ಸನ್ರೈಸರ್ಸ್ ಮೇಲೆ ಬೆಂಗಳೂರಲ್ಲಿ. ಹಾಗೇನೆ ಹದಿನೇಳು ಮೇಗೆ ನಮ್ಮ ಮ್ಯಾಚ್ ಇರೋದು ಕೋಲ್ಕತ್ತಾ ನೈಟ್ ರೈಡರ್ಸ್ ಮೇಲೆ. ಇಲ್ಲಿ ನೀವು ಒಂದು ಗಮನಿಸಬೇಕು, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಆಗುವಂತ ಎಲ್ಲಾ ಮ್ಯಾಚ್ಗಳು ಕೂಡ ನಾವು ಅಂಡರ್ ಲೈಟ್ಸ್ ಆಡ್ತೀವಿ. ಸೊ ಇದು ಏನಂತಂದ್ರೆ ಇಲ್ಲಿ ನಮ್ಮಲ್ಲಿ ಬೆಂಗಳೂರು ಸ್ವಲ್ಪ ಡ್ಯೂ ಇದೆ, ಸೊ ಅದನ್ನ ನಾವು ಗಮನಿಸಬೇಕಾಗುತ್ತೆ. ಚೇಸಿಂಗ್ ಈಸಿ ಆಗುತ್ತೆ. ಸೊ ಆ ಕಾರಣಕ್ಕೆ ನಾವು ಆಡುವಂತ ಹೋಮ್ನ ಎಲ್ಲಾ ಮ್ಯಾಚ್ಗಳು ಕೂಡ ಏಳು ಗಂಟೆಗೆ ಏಳುವರೆಗೆ ಅಂದ್ರೆ ಆರಂಭ ಆಗುತ್ತೆ. ಸೊ ಆ ಕಾರಣಕ್ಕೆ ನಮಗೆ ಒಂದು ಟಾಸ್ ಗೆದ್ರೆ ಮೇ ಬಿ ನಾವು ಚೇಸಿಂಗ್ ಹೋಗೋದು ಒಳ್ಳೇದು. ಸೊ ಅದನ್ನ ಮಾತಾಡೋಣ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಯಾವ ಟೀಮ್ ಮೇಲೆ ಎಷ್ಟು ಆಡ್ತೀವಿ. ಸೊ ಈ ಹದಿನಾಲ್ಕು ಮ್ಯಾಚ್ ಅಲ್ಲಿ ಐದು ಟೀಮ್ ಮೇಲೆ ನಾವು ಎರಡು ಮ್ಯಾಚ್ ಆಡ್ತೀವಿ. ಯಾವ ಯಾವ ಟೀಮ್ ಅದು? ಕೋಲ್ಕತ್ತಾ ನೈಟ್ ರೈಡರ್ಸ್, ಹಾಗೆ Rajasthan Royals, Kings Eleven Punjab, Delhi Capitals. So ಇವ್ರ ಮೇಲೆ, ಈ ಐದು ಟೀಮ್ ಮೇಲೆ ನಾವು ಎರಡೆರಡು ಮ್ಯಾಚ್ ಅನ್ನು ಆಡ್ತೀವಿ. ಹಾಗಾದ್ರೆ ಬಾಕಿ ಉಳಿದಿದ್ದು ನಾಲ್ಕು ಟೀಮ್. ಅದರಲ್ಲಿ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕು, ಚೆನ್ನೈ ಮೇಲೆ ಕೂಡ ನಾವು ಎರಡು ಆಡ್ತೀವಿ. ಮುಂಬೈ ಇಂಡಿಯನ್ಸ್ ಮೇಲೆ ನಾವು ಒಂದೇ ಮ್ಯಾಚ್ ಆಡೋದು ಈ ಲೀಗ್ ಹಂತದಲ್ಲಿ, ಅದು ಏಳು ಏಪ್ರಿಲ್ ಮುಂಬೈಯಲ್ಲೇ ಆಡ್ತೀವಿ. ಅದನ್ನ ಬಿಟ್ರೆ ಲಕ್ನೋ ಸೂಪರ್ ಜಾಯಂಟ್ಸ್ ಅವರ ತವರಲ್ಲಿ ಒಂದು ಮ್ಯಾಚ್ ಆಡ್ತೀವಿ, ಅವರು ಕೂಡ ಇಲ್ಲಿಗೆ ಬರಲ್ಲ ಲಕ್ನೋ ಸೂಪರ್ ಜಾಯಂಟ್ಸ್ ಮೇಲೆ. ಇನ್ನೊಂದು ಮ್ಯಾಚ್ ಬಂದ್ಬಿಟ್ಟು ಸನ್ರೈಸರ್ಸ್ ಹೈದರಾಬಾದ್ ಬೆಂಗಳೂರಲ್ಲಿ ಆಡ್ತೀವಿ. ಇದೊಂದು ನಮಗೆ ಪ್ಲಸ್ ಇದೆ, ಯಾಕಂದ್ರೆ ಅವರು ತವರಲ್ಲಿ ಬಹಳ ಸ್ಟ್ರಾಂಗ್ ಇರ್ತಾರೆ ಸನ್ರೈಸರ್ಸ್. ಸೊ ಬೆಂಗಳೂರಿಗೆ ಅವರು ಹದಿಮೂರು ಮೇಗ್ ಬರ್ತಾರೆ, ಅವ್ರ ಮೇಲೆ ಒಂದು ಮ್ಯಾಚ್ ಆಡ್ತೀವಿ. ಮುಂಬೈ ಇಂಡಿಯನ್ಸ್, ಲಕ್ನೋ ಸೂಪರ್ ಜಾಯಂಟ್ಸ್ ಹಾಗೆ ಸನ್ರೈಸರ್ಸ್ ಇವ್ರ ಮೇಲೆ ನಾವು ಆಡೋದು ಒಂದೊಂದೇ ಮ್ಯಾಚ್. ಹಾಗೆ ಗುಜರಾತ್ ಟೈಟನ್ಸ್ ಎರಡು ಏಪ್ರಿಲ್ ಬೆಂಗಳೂರಲ್ಲೇ ಆಡ್ತೀವಿ, ಇದೊಂದು ನಮಗೆ ಪ್ಲಸ್ ಮತ್ತೊಂದು. ಸೊ ಗುಜರಾತ್ ಮೇಲೆ ಈ ನಾಲ್ಕು ಟೀಮ್ ಮೇಲೆ ಸನ್ರೈಸರ್ಸ್ ಹಾಗೆ Mumbai Indians, Gujarat Titans, Delhi Capitals. ಇವ್ರ ಮೇಲೆ ಡೆಲ್ಲಿ ಮೇಲೆ ನಾವು ಎರಡು ಆಡ್ತೀವಿ, ಸಾರಿ. ಸೊ ಹೀಗೆ ಇನ್ನೊಂದು ಟೀಮ್ ಬಂದ್ಬಿಟ್ಟು ಸನ್ರೈಸರ್ಸ್. ಸೊ ಇಷ್ಟು ಈ ನಾಲ್ಕು ಟೀಮ್ ಬಂದು ನಾವು ಒಂದೊಂದೇ ಮ್ಯಾಚ್ ಆಡ್ತೀವಿ. ಸೊ ನಮ್ಗೆ ಇಲ್ಲಿ ಏನು ಪ್ಲಸ್ ಇದೆ ಅಂತಂದ್ರೆ, ಒಂದು ಸನ್ರೈಸರ್ಸ್ ಅಂತ ಟೀಮ್, ಲಕ್ನೋ ಅಂತ ಟೀಮ್ ಒಂದೇ ಮ್ಯಾಚ್ ಆಡೋದು, ಅದು ಕೂಡ ಬೆಂಗಳೂರಲ್ಲಿ ಆಡೋದು, ನಮಗೊಂದು ಆಡೆಡ್ ಅಡ್ವಾಂಟೇಜ್ ಆಗುತ್ತೆ. ನಾವು ಈ ಹತ್ತರಲ್ಲಿ ಎಂಟು ಗೆದ್ರೆ it will be very good and fine. ಒಂಬತ್ತರ ಮೇಲೆ ಗೆದ್ರೆ ಅಂತೂ ಸೂಪರ್. ಬಟ್ ಏಳು ಗೆದ್ದು ಏಳು ಸೋತು ಇಂಥದ್ದೆಲ್ಲ ಆದರೆ ಸ್ವಲ್ಪ ರನ್ ರೇಟಲ್ಲಿ ನೋಡಬೇಕಾಗುತ್ತೆ. ಎಂಟು ಗೆದ್ರೆ ನಾವು ಒಂದು ಸೇಫರ್ ಸೈಡಲ್ಲಿ ಇರ್ತೀವಿ. ಬಟ್ ನಾವು ಹೇಳೋದೇನಂತಂದ್ರೆ ಆಲ್ಮೋಸ್ಟ್ ಒಂದು ಹತ್ತರ ಮೇಲೆ ಗೆದ್ದು ಬಿಡ್ಲಿ, ಸೊ ಅವು ವೆರಿ ಈಸಿ ಆಗುತ್ತೆ ನಮಗೆ, ನಮ್ಮ ರೂಟ್ ಕ್ಲಿಯರ್ ಆಗುತ್ತೆ. ಸೊ ಈ ಇಷ್ಟು ಮ್ಯಾಚಲ್ಲಿ ನಾವು ನೋಡಿದ್ರೆ ಹೇಗಿದೆ ಓವರ್ ಆಲ್ ಈ ಒಂದು ಶೆಡ್ಯೂಲ್ ಅನ್ನು ಗಮನಿಸಿದಾಗ ಆರ್ ಸಿ ಬಿಗೆ ಒಂದಷ್ಟು ಪ್ಲಸ್ ಪಾಯಿಂಟ್ ಇದೆ. ಆದ್ರೂ ನಾವು ಬ್ಯಾಕ್ ಎಂಡ್ ಅಲ್ಲಿ ಹದಿಮೂರು ಮೇ ಹದಿನೇಳು ಮೇ ಏನ್ ನಾವು ಕ್ವಾಲಿಫೈ ಆಗುವಂತ ಟೈಮಲ್ಲಿ ಸನ್ರೈಸರ್ಸ್ ಕೋಲ್ಕತ್ತಾ ಮೇಲೆ ಆಡ್ತೀವಿ, ಬೆಂಗಳೂರಲ್ಲಿ ಆಡ್ತೀವಿ. ಸೊ ಇದು ನಮಗೆ ಕೊನೆ ಹಂತದಲ್ಲಿ ನಾವು ಕ್ವಾಲಿಫೈ ಆಗುವಂತ ಒಂದು ಸಿನಾರಿಯೋ ಇರುತ್ತಲ್ಲ. ಸೊ ಅದು ಬೆಂಗಳೂರಲ್ಲಿ ಏನಂತಂದ್ರೆ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಇನ್ ಕೇಸ್ ನಾವೇನಾದ್ರೂ ಟಾಸ್ ಅಲ್ಲಿ ಏನಾದ್ರೂ ಸೋತು ಅವರೇನಾದ್ರೂ ಚೇಸಿಂಗ್ ತಗೊಂಡ್ರೆ ಹೆಲ್ಪ್ ಆಗ್ಬೋದು. ಸನ್ರೈಸರ್ಸ್ ಅಂತೂ ಬ್ಯಾಟಿಂಗ್ ಪವರ್ ಪ್ಯಾಕ್ ಆಗಿದೆ. ಕೋಲ್ಕತ್ತಾ ಕೂಡ ಈ ಸಲ ಯಾವ ಟೀಮ್ ಹೇಗಿದೆ ಅಂತ ನಾವು ಗೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಎಲ್ಲ ಟೀಮ್ ಕೂಡ ಬ್ಯಾಲೆನ್ಸ್ಡ್ ಆಗಿದೆ. ಬಟ್ ಒಂದು ಸಿಂಪಲ್ ಅನಾಲಿಸಿಸ್ ಅನ್ನು ಕೊಟ್ಟಿದ್ದೀವಿ ರಜತ್ ಪಾಟೀದಾರ್ ನಾಯಕತ್ವದ ಆರ್ ಸಿ ಬಿಗೆ ಹೇಗೆ ಹೆಲ್ಪ್ ಆಗ್ಬೋದು ಅಂತ. ಸೊ ಇನ್ನಷ್ಟು ಅನಾಲಿಸಿಸ್ ಜೊತೆ ಬರ್ತೀವಿ. ನೀವು ನಮ್ಮ ವಿಡಿಯೋ ಕೊಡ್ತಿರುವಂಥ ಸಪೋರ್ಟ್ ನಿಜಕ್ಕೂ thank you so much. ಧನ್ಯವಾದ.